ಉಪಸ್ಥಿತರಿದ್ದಂಥ ಎಲ್ಲ ಯತಿವರ್ಯರಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ವೇದಿಕೆಯಲ್ಲಿ ಆಸೀನರಾದ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾದ ಎಲ್ಲ ಭಗವದ್ಭಕ್ತರೇ, ಮಧೂರು ದೇವಸ್ಥಾನಕ್ಕೆ ಆಗಾಗ ಬಂದು ಶ್ರೀ ದೇವರ ದರ್ಶನವನ್ನು ಮಾಡಿ ಪ್ರಸಾದವನ್ನು ಸ್ವೀಕರಿಸುವ ಹಲವಾರು ಭಕ್ತರಲ್ಲಿ ನಾನು ಒಬ್ಬ. ಎರಡು ಸಾವಿರದ ಹನ್ನೆರಡರಲ್ಲಿ ಈ ದೇವಳದ ಜೀರ್ಣೋದ್ಧಾರ ಕಾರ್ಯ ನಡೆಯುತ್ತಿರುವ ಬಗ್ಗೆ ಎಡನೀರು ಮಠದಲ್ಲಿ ಬ್ರಹ್ಮೈಕ್ಯರಾದ ಶ್ರೀ ಕೇಶವಾನಂದ ಭಾರತಿ ಸ್ವಾಮಿಗಳವರ ಸಮ್ಮುಖದಲ್ಲಿ ಜೀರ್ಣೋದ್ಧಾರ ಸಮಿತಿಯ ಅಂದಿನ ಅಧ್ಯಕ್ಷರಾದ ಶ್ರೀ ಯು ಟಿ ಆಳ್ವರು ಮತ್ತು ಕಾಸರಗೋಡಿನ ಪ್ರಸಿದ್ಧ ವೈದ್ಯರಾದ ಡಾಕ್ಟರ್ ಬಿ ಎಸ್ ರಾಯರು ಈ ಜೀರ್ಣೋದ್ಧಾರದ ಬಗ್ಗೆ ಸ್ವಾಮಿಗಳ ಸಮ್ಮುಖದಲ್ಲಿ ನನಗೆ ಪ್ರಸ್ತಾಪವನ್ನು ಮಾಡಿದರು. ಅಂದಿನಿಂದ ದೇವಳದ ಜೀರ್ಣೋದ್ಧಾರ ಕಾರ್ಯದಲ್ಲಿ ನಾನು ಕೂಡ ತೊಡಗಿಸಿಕೊಂಡವ. ದೇವಳದ ಜೀರ್ಣೋದ್ಧಾರ ಕಾರ್ಯ ಸ್ವಲ್ಪ ವಿಳಂಬಗತಿಯಲ್ಲಿ ಸಾಗ್ತಾ ಇತ್ತು. ಇದರ ಪ್ರಗತಿಯ ಬಗ್ಗೆ ಎಡನೀರು ಮಠದಲ್ಲಿ ಕಂಡಾಗಲೆಲ್ಲ ಡಾಕ್ಟರ್ ಬಿ ಎಸ್ ರಾಯರು ಮತ್ತು ಆಗ ಯು ಟಿ ಆಳ್ವರು ಕೂಡ ಬರ್ತಾ ಇದ್ದರು. ಅವರು ಕೂಡ ಇದರ ಬಗ್ಗೆ ನನಗೆ ವಿವರಗಳನ್ನು ನೀಡ್ತಾ ಇದ್ದರು. ಕಾರಣಾಂತರಗಳಿಂದ ಇದು ಜೀರ್ಣೋದ್ಧಾರ ಕಾರ್ಯ ವಿಳಂಬವಾದ್ದು ಬಹುಶಃ. ಆದರೆ ಈ ವರ್ಷ ಈ ಸಮಯದಲ್ಲಿ ಜೀರ್ಣೋದ್ಧಾರ ಕಾರ್ಯ ಅತ್ಯಂತ ಸುಂದರವಾಗಿ ನಡೆದು ಅತ್ಯಂತ ವೈಭವೋಪೇತವಾಗಿ ಈ ಬ್ರಹ್ಮಕಲಶ ಕಾರ್ಯ ನಡೆಯುತ್ತಾ ಇದೆ. ಬಹುಶಃ ದೇವರ ಇಚ್ಛೆ ಕೂಡ ಹೀಗೆ ಇದ್ದಿರಬೇಕು. ಈ ಸಂದರ್ಭದಲ್ಲಿ ನಮ್ಮ ದೇಶದ ನ್ಯಾಯಾಂಗ ವ್ಯವಸ್ಥೆಗೆ ನಾನು ಮತ್ತೊಮ್ಮೆ ತಲೆಬಾಗ್ತೇನೆ. ಯಾಕೆಂದರೆ ಈ ಬ್ರಹ್ಮಕಲಶ ಕಾರ್ಯ ಯಾವ ರೀತಿ ನಡಿಬೇಕು ಅಂತ ಹೇಳೋದ್ರಲ್ಲಿ ನ್ಯಾಯಾಲಯವು ಕೂಡ ತನ್ನ ತೀರ್ಪನ್ನು ನೀಡಿದೆ. ಒಟ್ಟಿನಲ್ಲಿ ದೇವರ ಇಚ್ಛೆಯಂತೆ ಬ್ರಹ್ಮಕಲಶ ಕಾರ್ಯ ಅತ್ಯಂತ ವೈಭವವಾಗಿ ಮತ್ತು ಹಲವಾರು ಭಕ್ತರು ಭಾಗವಹಿಸುವುದರ ಮೂಲಕ ನಡೀತಾ ಇದೆ. ಇಷ್ಟೊಂದು ಜನ ಈ ಬ್ರಹ್ಮಕಲಶಕ್ಕೆ ಬರ್ಬೋದು ಎಂಬುದನ್ನು ಬ್ರಹ್ಮಕಲಶೋತ್ಸವ ಸಮಿತಿ ಮತ್ತು ಜೀರ್ಣೋದ್ಧಾರ ಸಮಿತಿಯವರು ಮುಂದಾಗಿಯೇ ಆಲೋಚನೆ ಮಾಡಿದ್ದಾರೆ. ಅವರ ದೂರದೃಷ್ಟಿ ಅತ್ಯಂತವಾಗಿ ನಾವು ಶ್ಲಾಘಿಸಲೇಬೇಕು. ಯಾಕೆಂದರೆ ಎಷ್ಟು ವೇದಿಕೆಗಳು ಬೇಕು, ಇಷ್ಟೊಂದು ಜನರು ಬರುವಾಗ ಯಾವ ರೀತಿ ವ್ಯವಸ್ಥೆ ಮಾಡಬೇಕು ಎಂಬುದನ್ನು ಮೊದಲೇ ಮನಗಂಡು ಅತ್ಯಂತ ಯೋಗ್ಯ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇಂಥ ವ್ಯವಸ್ಥೆಗಳನ್ನು ಮಾಡುವಾಗ ಕೂಡ ಅತ್ಯಂತ ಸೂಕ್ಷ್ಮವಾಗಿ ಸಣ್ಣ ಸಣ್ಣ ವಿಷಯಗಳನ್ನು ಕೂಡ ಗಮನದಲ್ಲಿರಿಸಿಕೊಂಡು ವ್ಯವಸ್ಥೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಒಂದು ಸಣ್ಣ ಉದಾಹರಣೆ ಹೇಳೋದಿದ್ರೆ, ನಾನು ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿ ಪ್ರಸಾದ ತೆಗೆದುಕೊಂಡು ಬರುವಾಗ ಗಣಪತಿ ಗುಡಿಯ ಎದುರು ಭಾಗದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ವೇದಿಕೆ ಇತ್ತು. ಅಲ್ಲಿಗೆ ಹೋಗುವ ದ್ವಾರದಲ್ಲಿ ಯಕ್ಷಗಾನ ವೇಷಗಳ ಭಾವಚಿತ್ರಗಳನ್ನು ಹಾಕಿದರು. ಆ ಭಾವಚಿತ್ರಗಳನ್ನು ಆಯ್ಕೆ ಮಾಡುವಾಗ ಕೂಡ ಈ ಪರಿಸರದಲ್ಲಿ ಪ್ರಸಿದ್ಧರಾದ ವೇಷಧಾರಿಗಳ ವೇಷಗಳ ಭಾವಚಿತ್ರವನ್ನೇ ಅಳವಡಿಸಿಕೊಂಡಿದ್ದಾರೆ. ಇಷ್ಟೊಂದು ಸೂಕ್ಷ್ಮವಾಗಿ ವಿಷಯಗಳನ್ನು ಗಮನಿಸ್ತಾ ಹೋಗಿದ್ದಾರೆ. ಅತ್ಯಂತ ವ್ಯವಸ್ಥಿತವಾಗಿ ಕಾರ್ಯಕ್ರಮವು ನಡೀತಾ ಇದೆ. ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನನಗೆ ಈ ಒಂದು ಅವಕಾಶವನ್ನು ನೀಡಿದ್ದಕ್ಕಾಗಿ ಜೀರ್ಣೋದ್ಧಾರ ಸಮಿತಿಯವರಿಗೂ ಬ್ರಹ್ಮಕಲಶೋತ್ಸವ ಸಮಿತಿಯವರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಪೂಜ್ಯ ಸಚ್ಚಿದಾನಂದ ಭಾರತಿ ಸ್ವಾಮಿಗಳವರು, ಶ್ರೀ ಎಡನೀರು ಮಠ ಅವರು ಕೂಡ ಈ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ಕೆ ಬಹಳಷ್ಟು ಮಾರ್ಗದರ್ಶನವನ್ನು ನೀಡಿದವರು. ಈಗಾಗಲೇ ಮಾಣಿಲ ಸ್ವಾಮೀಜಿಯವರು ಆ ಬಗ್ಗೆ ಪ್ರಸ್ತಾಪಿಸಿದ್ದಾರೆ. ಅಂತೂ ನನಗಂತೂ ಬಹಳ ಹೃದಯ ತುಂಬಿ ಬಂದಿದೆ. ಯಾಕೆಂದರೆ ಈ ದೇವಳದ ಬ್ರಹ್ಮಕಲಶ ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶ ಕಾರ್ಯ ಅತ್ಯಂತ ಶೀಘ್ರವಾಗಿ ನಡೆಯಬೇಕು ಅಂತ ಹೇಳಿ ಆಶಿಸ್ತಾ ಇದ್ದವರಲ್ಲಿ ನಾನು ಒಬ್ಬ. ಈ ಒಂದು ಸುಯೋಗವನ್ನು ಒದಗಿಸಿಕೊಟ್ಟಿದ್ದಕ್ಕಾಗಿ ಭಗವಂತನಿಗೆ ಮತ್ತೊಮ್ಮೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ ವಿರಮಿಸ್ತೇನೆ. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.